ಬೀದಿ ಬದಿ ವ್ಯಾಪಾರಿಗಳ ಸ್ಥಿತಿಗತಿ ಕುರಿತು ಸಮೀಕ್ಷೆ ನಡೆಸುವ ಮುನ್ನವೇ BBMPಯವರು ವೆಂಡರ್ ಝೋನ್ ರಚಿಸುವುದು ಸರಿಯಲ್ಲ. ಇದು ಬೀದಿ ಬದಿ ವ್ಯಾಪಾರಸ್ಥರನ್ನು ಒಕ್ಕಲೆಬ್ಬಿಸುವ ಹುನ್ನಾರವಾಗಿದೆ ಎಂದು ಪ್ರಗತಿಪರ ಬೀದಿಬದಿ ವ್ಯಾಪಾರಿಗಳ ಸಂಘದ ಬೆಂಗಳೂರು ನಗರ ಅಧ್ಯಕ್ಷ ಎಸ್ ಬಾಬು ಹೇಳಿದ್ದಾರೆ. ಅವರು ಇಂದು ಬೆಂಗಳೂರಿನ ಗಾಂಧಿನಗರದಲ್ಲಿ ಬೀದಿಬದಿ ವ್ಯಾಪಾರಿಗಳ ಸಭೆ ನಡೆಸಿ ಸಂಘದ ಸದಸ್ಯರ ಕುಂದುಕೊರತೆಗಳ ಕುರಿತು ಚರ್ಚೆ ನಡೆಸಿ ಮಾತನಾಡಿದರು.
ಇವತ್ತು ನಮ್ಮ ಗಾಂಧಿನಗರದ ಬೀದಿ ವ್ಯಾಪಾರಿಗಳು ಈ ಸ್ಥಳದಲ್ಲಿ, ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಸ್ಥಳದಲ್ಲಿ ಸಭೆನ ಸೇರಿದರು. ಯಾತಕ್ಕಾಗಿ ಸಭೆ ಸೇರಿದರು ಅಂತೇಳಿದರೆ, ಮುಂದೆ BBMPಯಿಂದ ಏನಾದರೂ ನಮಗೆ ತೊಂದರೆ ಆಗ್ಬೋದು ಅನ್ನೋ ಸಂಭವ ಕಾಣ್ತಾ ಇರೋದ್ರಿಂದ ಈ ಸಭೆ ಸೇರಿದ್ದಿದ್ದು. ಈ ಸಭೆ ಉದ್ದೇಶ ಏನು ಅಂತೇಳಿದರೆ, ಮೊದಲನೇದು ನಮ್ಮ ಸಂಘಟನೆ ಮೆಂಬರ್ಶಿಪ್ ತೊಗೋಬೇಕು ಅಂತ ಹೇಳಿದೆ. ಮೆಂಬರ್ಶಿಪ್ ತೊಗೊಳೋದಕ್ಕೆ ಆ ಬೀದಿ ವ್ಯಾಪಾರಿಗಳು ಒಪ್ಪಿದ್ದಾರೆ. ಎರಡನೇದು, ನಮ್ಮ ಕಾನೂನು ಬಗ್ಗೆ ಅರಿವು ಮೂಡಿಸೋದಕ್ಕೆ ಕಾನೂನಿನ ವಿವರಣೆಗಳನ್ನ ನಾನು ಕೊಟ್ಟಿದ್ದೀನಿ ಅವರಿಗೆ. ಇವಾಗ BBMP Bengaluru ನಗರ ವಲಯ ಮಟ್ಟದಲ್ಲಿ 8 ವಲಯಗಳಿದ್ದಾವೆ. ಆ 8 ವಲಯಗಳಲ್ಲಿ ಟೌನ್ ವೆಂಡಿಂಗ್ ಕಮಿಟಿ ಅನ್ನೋದು ಒಂದಿದೆ. ಆ ಟೌನ್ ವೆಂಡಿಂಗ್ ಕಮಿಟಿನಲ್ಲಿ 40%ರಷ್ಟು ಬೀದಿ ವ್ಯಾಪಾರಿಗಳ ಚುನಾಯಿತ ಪ್ರತಿನಿಧಿಗಳಿದ್ದಾರೆ. ಆ ಚುನಾಯಿತ ಪ್ರತಿನಿಧಿಗಳು ನಮ್ಮ ಬೀದಿ ವ್ಯಾಪಾರಿಗಳ ಸಮಸ್ಯೆಯನ್ನು ಆಲಿಸಿ ಪರಿಹಾರನ ಹುಡುಕೋದು TVCನಲ್ಲಿ ಮಾಡಬೇಕಾಗತ್ತೆ. ಆದರೆ ಇವಾಗ BBMP ಏನು ಮಾಡ್ತಾ ಇದೆ ಅಂತೇಳಿದ್ರೆ, ನಮ್ಮ ಕಾನೂನು ರೀತಿಯಲ್ಲಿ ಏನು ಹೇಳುತ್ತೆ ಅಂದರೆ, ಸೆಕ್ಷನ್ 3(3) ಪ್ರಕಾರ ಎಲ್ಲ ಬೀದಿ ವ್ಯಾಪಾರಿಗಳ ಸಮೀಕ್ಷೆ ನಡೆಸಿ ಅವ್ರಿಗೆ ಐಡೆಂಟಿ ಕಾರ್ಡು, ವೆಂಡಿಂಗ್ ಸರ್ಟಿಫಿಕೇಟು ಕೊಡೋವರೆಗೂ ಯಾರನ್ನೂ ಎತ್ತಂಗಡಿ ಮಾಡಬಾರ್ದು ಅಂತ ಹೇಳುತ್ತೆ. ಈಗ ಅದು ಕಾನೂನನ್ನ ಮೀರಿ ನಮ್ಮ ಇದು 2020ರಲ್ಲಿ ನಮ್ಮ ನಿಯಮಗಳಿದೆ, ಯೋಜನೆಗಳಿದು, ಬೀದಿ ವ್ಯಾಪಾರಿಗಳ ಯೋಜನೆಗಳು. ಈ ಯೋಜನೆಗಳ ಪ್ರಕಾರ ಅವರು ಮೊದಲು ಸರ್ವೆ ಮಾಡಬೇಕು. ಅವರು ಸರ್ವೆ ನಂತರ ವೆಂಡಿಂಗ್ ಝೋನ್ನ ಮಾಡಬೇಕು. ಈ BBMP ಏನು ಮಾಡ್ತಾ ಇದೆ ಅಂದರೆ, ಇವಾಗ ವೆಂಡಿಂಗ್ ಝೋನ್ ಮೊದಲು ಮಾಡೋದಂತೆ, ಸರ್ವೆ ಆಮೇಲೆ ಮಾಡೋದಂತೆ. ಅದು ಕಾನೂನು ವಿರುದ್ಧ ಆಗತ್ತದು. ನಮ್ಮ ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿ ಸಂಘ ಇದನ್ನು ವಿರೋಧ ಮಾಡುತ್ತೆ. ನಾವು ಅದು ಮೊದಲು ನಾವು ಕಾನೂನು ರೀತಿಯಲ್ಲಿ ಸರ್ವೆ ಮಾಡಿ ನಂತರ ವೆಂಡಿಂಗ್ ಝೋನ್ನ ಗುರುತಿಸಿ ಅದು TVCನಲ್ಲಿ ಚರ್ಚೆಯಾಗಿ ವೆಂಡಿಂಗ್ ಝೋನ್ ಆಗಬೇಕು. ನಿಮ್ಮ ಇಷ್ಟ ಬಂದಂಗೆಲ್ಲ ವೆಂಡಿಂಗ್ ಝೋನ್ ಆಗೋದಲ್ಲ ಅದು. TVCನಲ್ಲಿ ಎಲ್ಲ ಅಧಿಕಾರಿಗಳು ಇರ್ತಾರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದೆ, ಎನ್ವೈರ್ಮೆಂಟಲ್ ಡಿಪಾರ್ಟ್ಮೆಂಟ್ ಇದೆ, ಲೀಡ್ ಬ್ಯಾಂಕ್ ಇದೆ, ಲೇಬರ್ ಡಿಪಾರ್ಟ್ಮೆಂಟ್ ಇದೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ, ಬೀದಿ ವ್ಯಾಪಾರಿಗಳ ಪ್ರತಿನಿಧಿಗಳಿದ್ದಾರೆ. ಅವರೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡಬೇಕು ಒಟ್ಟಾಗಿ. ಅದ್ರ ಚೇರ್ಮನ್ನು ಜಾಯಿಂಟ್ ಕಮಿಷನರು BBMP ವಲಯ ಮಟ್ಟದಲ್ಲಿರೋರು ಇರ್ತಾರೆ. ಅದನ್ನಕ್ಕೋಸ್ಕರ ಇಲ್ಲಿ ಸಭೆ ಸೇರಿ ಇಲ್ಲಿ ತಿಳುವಳಿಕೆಯನ್ನು ಕೊಡೋದಕ್ಕೆ ಇಲ್ಲಿ ಗಾಂಧಿನಗರದಲ್ಲಿ ಬೀದಿ ವ್ಯಾಪಾರಿಗಳ ಸಭೆಯನ್ನು ಮಾಡಿದ್ದು ಕರ್ನಾಟಕ ಪ್ರಗತಿಪರ ಬೀದಿ ವ್ಯಾಪಾರಿ ಸಂಘ.
ಏನೋ ಹೋರಾಟ ಗೀರಾಟ ಇದ್ರ ಬಗ್ಗೆ ಏನಾದರೂ ಇದೆಯಾ?
ಅದೇ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಗೆ ಅನ್ಯಾಯ ಆಯಿತು ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟದ ಮೂಲಕನೇ ತೋರಿಸ್ತೀವಿ ನಾವು, ಪ್ರತಿಭಟನೆ ಮೂಲಕ. ನಾವು ಹೇಳ್ತಾ ಇರೋದು ಮೊದಲನೇದು BBMP ಅವ್ರಿಗೆ ಆಗಲಿ, ನಮ್ಮ ಪಟ್ಟಣ ವ್ಯಾಪಾರ ಸಮಿತಿಯವ್ರಿಗಾಗಲಿ, ಮೊದಲನೇ ಸಮೀಕ್ಷೆ ಆಗಬೇಕು, ನಂತರ ಟೌನ್ ವೆಂಡಿಂಗ್ ಕಮಿಟಿ ಮೂಲಕ ವೆಂಡಿಂಗ್ ಝೋನ್ನ ಗುರುತಿಸ್ಬೇಕು.
ಅಲ್ಲಿ ಮಾಡಲಿಲ್ಲ ಅಂತೇಳಿದ್ರೆ ನಾವು ಕಾನೂನು ಹೋರಾಟಕ್ಕೂ ಸಿದ್ಧವಾಗಿದ್ದೀವಿ ನಾವು.
ಇದೇ ಸಂದರ್ಭದಲ್ಲಿ ಸಂಘಕ್ಕೆ ಹೊಸದಾಗಿ ಸದಸ್ಯರಾಗಬಯಸುವವರ ಅರ್ಜಿ ಸ್ವೀಕೃತಿ ಕೂಡ ನಡೆಯಿತು. ಬೀದಿ ಬದಿ ವ್ಯಾಪಾರಿಗಳಿಗೆ ಸಂಬಂಧಿಸಿದಂತೆ ರಚಿತವಾಗಿರುವ ಕಾನೂನು ಕುರಿತಂತೆ ಬಾಬು ವಿವರಣೆ ನೀಡಿದರು. ಗಾಂಧಿನಗರ ಬೀದಿಬದಿ ವ್ಯಾಪಾರಿಗಳ ಮುಖಂಡ ರಮೇಶ್ ಅವರು ಕಾರ್ಯಕ್ರಮ ಆಯೋಜಿಸಿದ್ದರು.